ಚಾನಲ್ಗೆ ಸ್ವಾಗತ. ಪಾಠ ಏಳು, ಹೃದಯದ ವಚನಗಳು, ಆರನೇ ತರಗತಿ. ಇದು ಪದ್ಯ ಭಾಗ ಹೃದಯದ ವಚನಗಳು. ಈ ಒಂದು ಹೃದಯದ ವಚನಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕವಿ ಕೃತಿ ಪರಿಚಯ ಮೊದಲನೇದಾಗಿ ನೋಡೋಣ. ಕವಿ ಹೆಸರು ಡಾಕ್ಟರ್ ಅಮೃತ್ ಸೋಮೇಶ್ವರ್. ಜನ್ಮಸ್ಥಳ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಅಕ್ಕದಲ್ಲಿ ಇಪ್ಪತ್ತೇಳು ಒಂಬತ್ತು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಜನಿಸಿದರು. ಕೃತಿಗಳು ಎಲೆಗಳು, ರುದ್ರಶೀಲೆ, ಸಾಕ್ಷಿ, ವನಮಾಲೆ, ಭಗವತಿ ಆರಾಧನೆ, ಮೋಯೋ ಮಲಯಾಳಿ ನಿಘಂಟು ಮುಂತಾದವುಗಳು. ಇನ್ನು ನಾಟಕಗಳು ಸಣ್ಣ ಕತೆ, ಕಾದಂಬರಿ, ವಿಮರ್ಶೆ ಮುಂತಾದವು. ಇನ್ನು ಕವನ ಸಂಕಲನಗಳು ಆಂಡುಬೋಲ್, ಉಪ್ಪುಗಾಳಿ, ಹೃದಯ ವಚನಗಳು, ಹಾಗೆ ತಂಬಿಲ್ ರಂಗಿತ್ ಇತ್ಯಾದಿ. ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ತುಳು ಸಾಹಿತ್ಯ ಅಕಾಡೆಮಿಗಳ ಗೌರವ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಇನ್ನು ಪ್ರಸ್ತುತ ವಚನವನ್ನು ಅಮೃತ್ ಸೋಮೇಶ್ವರ್ ಅವರ ಹೃದಯ ವಚನಗಳು ಎಂಬ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಅಭ್ಯಾಸದಲ್ಲಿ ಪದಗಳ ಅರ್ಥ ಬರೆಯಿರಿ ಅಂತ ಮೊದಲನೇದಾಗಿ ಕೊಟ್ಟಾರೆ. ಉಪಕರಿಸು ಅಂದರೆ ಉಪಕಾರ ಮಾಡು, ನಿರಾಳ ಅಂದರೆ ಶಾಂತಿ ನೆಮ್ಮದಿ, ಆಮೇಲೆ ಪೊರವೆ ಅಂದರೆ ಗರ್ಜಿಸುವ, ಸಾಧಿತ ಅಂದರೆ ಸಾಧಿಸಿದ, ಇನ್ನು ಬಹುರೂಪಿ ಅಂದರೆ ಹಲವು ರೂಪಿಗಳಿಂದ ಕಾಣಿಸಿಕೊಳ್ಳುವ. ಇನ್ನು ಎನಿತು ಭಾಷೆಗಳ ಕಲಿತೇಡೇನು ಹೃದಯದ ಭಾಷೆ ಕಲಿಯದೇನಕ್ಕ, ಎನಿತು ನುಡಿ ನುಡಿ ಸಡಗರ ತೊರ್ತೆಡೇನು ಎದೆಯ ಮಿಡಿತವರೆಯದನ್ನು, ಎನಿತು ಶೋಧನೆಗೈದೆಡೆನು ಹೃದಯ ಶೋಧನೆಗೈದೆನಕ್ಕ, ಎನಿತು ಸಾಧನೆಗೇಳೇನು ಹೃದಯದ ಬೆಸುಗೆ ಸಾಧಿ ಸಾಧಿತವಾಗದನಕ್ಕ, ಇವೆಲ್ಲಕ್ಕೂ ಜೀವ ಭಾವದಾತ ನೀನೇ ಕಾಣ ಹೃದಯ ಹೃದಯೇಶ ಸೋಮೇಶ ಅಂತ ಹೇಳ್ತಾ ಇಲ್ಲಿ ಯಾವ ಚಾಲಿಯನ್ನು ದೂರವಿಡಿ ಎಂದು ಅಮೃತ್ ಸೋಮೇಶ್ವರು ಹೇಳುತ್ತಾರೆ. ಸುತ್ತಿಗೆ ತಲೆಯಾಲಿಸಿ ನಲಿ ನರಿದೊಲಿದಯ್ಯ, ಲೋಕವಲಯಕ್ಕೆ ಚಾಲಿಯ ದೂರೀಕರಿಸಯ್ಯ, ಸೋತಾತ್ರಿತ ಹೃದಯಕ್ಕೆ ಸೋಮೇಶ. ಹೃದಯದ ಬೆಸುಗೆ ಸಾಧಿತವಾಗುವುದು ಯಾವಾಗ? ಎದೆಯ ಸ್ಪಂದನವನ್ನು ಅರಿತಾಗ ಹೃದಯದ ಬೆಸುಗೆ ಸಾಧಿತವಾಗುತ್ತದೆ. ಅಂಕಿತ ನಾಮವು ವಚನದ ಯಾವ ಭಾಗದಲ್ಲಿ ಬರುತ್ತೆ? ಅಂಕಿತ ನಾಮ ವಚನ ಕೊನೆಯ ಭಾಗದಲ್ಲಿ ಬರುತ್ತದೆ. ನಾವು ಮೊದಲು ಯಾವ ಭಾಷೆಯನ್ನು ಕಲಿಯಬೇಕು? ನಾವು ಮೊದಲು ಹೃದಯದ ಭಾಷೆ ಕಲಿಯಬೇಕು. ಇನ್ನು ಜನ ಕೆರಳಿ ಬರಿ ಜರಿಯುವುದು ಯಾವಾಗ? ಹತ್ತು ಊರು ಮೆಚ್ಚಿ ಹತ್ತು ಜನ ಕೆರಳಿ ಜರಿಯುವುದು ಯಾವಾಗ ಅಂದರೆ ಹತ್ತು ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಿದಾಗ ಜನ ಕೆರಳಿ ಜರಿಯುತ್ತಾರೆ. ಒಂಬತ್ತು ತಡೆಯುವ ಉಪಕರಿಸಿ ತಪ್ಪಲು ಮೊದರಸಿಲ್ಲುವ ಮರೆವರಯ್ಯ, ಹತ್ತು ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಲು ಕೆರಳಿ ಜರುವರಯ್ಯ, ಸುತ್ತಿಗೆ ತಲೆ ಹೊಲಿಸಿ ನಲಿ ಮೊದಲಿಗೋದಯ್ಯ ಲೋಕ. ಓಲೈಕೆಯ ಚಾಲಿಂದ ದೂರ ಕರೆಯುವ ಸ್ವತಂತ್ರಿತ ಹೃದಯೇಶ ಸೂಕ್ತಿ ಅಂತ ಹೇಳ್ತಾ, ಈ ಒಂದು ಹೃದಯದ ವಚನಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.